ಇಂದೇ ಆ ಪ್ರಕಾಶ್ ಗೌಡನ ಅರಮನೆ ಪಟ್ಟವೇರಬೇಕಾದರೆ ಅವನು ಹೇಳಿದಾಗೆ ಕೇಳಲೇಬೇಕು. ಅಂದಾಗ ಯೌವನ ತುಂಬಿ ತುಳುಕಾಡುತ್ತಿರುವ ಆ ಭಾಗ್ಯಶ್ರೀಯನ್ನು ನನ್ನ ಸತಿಯಾಗಿ ಮಾಡಿಕೊಂಡರೆ ನನ್ನಂತ ಶ್ರೀಮಂತನು ಯಾರೂ ಇಲ್ಲ. ಏನವಳ ರೂಪ, ಏನವಳ ಚಂದ, ಇಡೀ ಸೌಂದರ್ಯಕ್ಕೆ ಹೋಲಿಸಿದರೂ ಸಾಲದು ಅವಳ ಮೈಮಾಟ. ನನ್ನ ಇಡೀ ಸಂಸಾರವೇ ಬೀದಿ ಪಾಲಾದರೂ ಚಿಂತೆ ಇಲ್ಲ. ಆ ಭಾಗ್ಯಶ್ರೀ ಅರಮನೆ ರಾಜ ನಾನಾಗಲೇಬೇಕು.
ಓಹೋ ಶ್ರೀಧರ, ಏನು ಮಾ ವಿಚಾರ ಮಾಡುತ್ತಾ ನಿಂತಿರುವೆಯಲ್ಲ?
ಏನಿಲ್ಲ ಸೌಕರ್ಯ, ನೀವು ಹೇಳಿದ ವಿಷಯದ ಬಗ್ಗೆ ವಿಚಾರಿಸುತ್ತಾ ನಿಂತಿದ್ದೆ.
ನಾನು ಹೇಳಿದ ವಿಷಯ ಯಾವ ವಿಷಯ?
ಅದೇ ಸೌಕರ್ಯ, ನಮ್ಮ ಅಣ್ಣನ ಆಸ್ತಿ ವಿಚಾರ.
ಆ ವಿಷಯ? ಓ, ನನ್ನ ತಂಗಿಯ ಕೈ ಹಿಡಿಬೇಕಾದ್ರೆ ಆಸ್ತಿ ಅಷ್ಟೇ ಅಲ್ಲ,
ಮತ್ತೇನು ಗೌಡ್ರಿ?
ಮತ್ತೇನು ಇಲ್ಲ ಶ್ರೀಧರ, ಈ ನಿಮ್ಮಣ್ಣನ ಆಸ್ತಿ, ಹಣ, ತೋಟ, ನಿಮ್ಮ ಅತ್ತಿಗೆ ಮೈ ಮೇಲಿನ ಒಡವೆ, ಇವುಗಳನ್ನೆಲ್ಲವನ್ನು ನಿನ್ನ ಹೆಸರಿಗೆ ಮಾಡಿಕೊಂಡು ಬರಬೇಕು ಅಷ್ಟೇ.
ಇದೇನು ನನಗೆ ದೊಡ್ಡ ವಿಷಯವೇ ಅಲ್ಲ ನಾಗೇಂದ್ರ. ಈ ಊರಿನ ಜಮೀನ್ದಾರ್ ತಂಗಿಯನ್ನು ನನಗೆ ಕೊಟ್ಟು ಮದುವೆ ಮಾಡ್ತೀರಾ ಅಂದ್ಮೇಲೆ ಇನ್ನು ಇಂಥ ಹತ್ತಾರು ಕೆಲಸಗಳನ್ನಾದರೂ ಮಾಡುತ್ತೇನೆ.
ಏ ತಮ್ಮ ಶ್ರೀಧರ, ನೀನೇನ ನೂರೆಂಟು ಕೆಲಸ ಮಾಡೋದೇನು ಬ್ಯಾಡಪ್ಪ ತಮ್ಮ. ಈ ಒಂದು ಕೆಲಸ ಮಾಡಿಬಿಟ್ರೆ ಸಾಕು ನಮಗೆ, ಅರಮನೆ ಕಾಮಗ ಇರ್ತೀವಿ ನಾವು.
ಹಾಗಾದ್ರೆ ನನ್ನ ಮದುವೆ ಯಾವಾಗ?
ನೋಡಪ್ಪ ತಮ್ಮ ಶ್ರೀಧರ, ನಮ್ಮ ಸಾಹುಕಾರ ಹಾಕಿದ ಕಂಡೀಷನ್ಕೆಲ್ಲ ಕೆಲಸ ಮುಗಿಸಿದ ಮ್ಯಾಲ ನಮ್ಮ ಊರ ದುರ್ಗವನ ಮುಂದೆ ಕಡಿತಾರಲ್ಲ ಕ್ವಾಣದ ಜಾತ್ರೆ ಮಾಡ್ತಾರಲ್ಲ ಕ್ವಾಣದ, ಅದರ ಮೂಲ ಮೂಲ ಹೋಗಿಸಿ ಬಿಡ್ತಲ್ಲ ನಿಮಗಿಬ್ಬರಿಗೆ ಹಾಕಿದ್ದಾರ.
ಹೌದು ಶ್ರೀಧರ, ಮೊದಲು ಕೆಲಸ, ಆಮೇಲೆ ಮದುವೆ. ಕೊಟ್ಟ ಮಾತು ತಪ್ಪಿದರೆ?
ಗೌಡ್ರಿ, ಅಂದು ಆ ಪರಶುರಾಮ ತನ್ನ ತಂದೆ ಆಜ್ಞೆಯಂತೆ ತನ್ನ ತಾಯಿಯ ಶಿರವನ್ನೇ ಕಡಿದ. ಇಂದು ನಿಮ್ಮ ಆಜ್ಞೆಯಂತೆ ನಮ್ಮಣ್ಣನ ಶಿರ ಕಡಿದು ಬಾ ಎಂದರೂ ಬರುತ್ತೇನೆ. ಕೊಟ್ಟ ಮಾತು ತಪ್ಪೋಣಲ್ಲ ಈ ಶ್ರೀಧರ್. ಮತ್ತೇನಾದ್ರೂ ಮಾಡ್ಬೇಕಾ?
ನೋಡು ಶ್ರೀಧರ, ನೀನೆಷ್ಟು ದಯಾಳು ಗುಣದವನು ಅಷ್ಟೇ ದಯಾಳು ಗುಣದವರು ನಮ್ಮ ಗೌಡರು. ಕೊಟ್ಟ ಮಾತು ತಪ್ಪುವರಲ್ಲ.
ಆಯ್ತು, ಹಾಗಾದ್ರೆ ನನ್ನೆಲ್ಲ ಆಸ್ತಿ ಪತ್ರ ತಂದು ನಿಮಗೆ ಭೇಟಿಯಾಗುತ್ತೇನೆ. ಹಾ, ನಾನಿನ್ನು ಬರುತ್ತೇನೆ.
ಹೋಗಲೇ ಶ್ರೀಧರ, ಹೋಗು. ಇಡೀ ಮಣ್ಣಿನ ಸಂಸಾರ ಮೇಕೆ ಹರಿದು ತಿನ್ನುವ ತಪ್ಪಲಾಗಬೇಕು, ಕಿತ್ತೊಗೆಯುವ ಕಸ ಕಸ ಆಗಬೇಕು. ಧರ್ಮ ದಿನನಿತ್ಯ ಊರೂರು ತಿರುಗಿ ನೀರಾವರಿ ಕನಸು ಕಾಣುವ ನೀನೊಬ್ಬ ನೀನೊಬ್ಬ ಕನಸು ಕಾಣುವ ಮೂರ್ಖ ಸಮರ್ಥ. ಆದರೆ ನಿನಗೇನು ಗೊತ್ತು? ಆ ಯೋಜನೆ ಅಧಿಕಾರಿ ನನ್ನ ಕೈಯಲ್ಲೇ ಇರುವನು. ನನ್ನನ್ನು ಎದುರು ಹಾಕಿಕೊಂಡವರು ಯಾರು ಬದುಕಿಲ್ಲ, ಬದುಕೋದಕ್ಕೂ ಬಿಡಲ್ಲ. ಇನ್ನು ಮೇಲೆ ಈ ಪ್ರಶಾಂತ ಗೌಡನ ಮಹಿಮೆ.
ಗೌಡ್ರೇ, ಆ ಧರ್ಮನ ತಮ್ಮ ಸಮರ್ಥನ ಕತೆ.
ನಾಗೇಂದ್ರಪ್ಪನವ್ರ, ಇಷ್ಟೆಲ್ಲ ಧೈರ್ಯದಿಂದ ಮಾತಾಡ್ತೀರಲ್ಲ, ಮತ್ತೆ ಇನ್ನೂ ಒಂದು ಕೆಲಸ ಬಾಕಿ ಉಳಿದೈತಂತೀರಲ್ಲ. ಏನ ತುಸು ನೀರ ಹಂಗ ಕಾಣದಲ್ ತಮ್ಮ. ತಾಡ್ದೊಂದು ಮಾತಾಬ್ರ ಕೆರಿ ಮೇಲೆ ನೋಡ್ಬೇಕಾಗತ್ತೀನಿ ಮುನಗ.
ಕತ್ರೆ ಶ್ರೀಧರನಿಗೆ ಕೊಟ್ಟ ಕೆಲಸ ಮುಗಿಯಲಿ, ಆಮೇಲೆ ವಿಚಾರ ಮಾಡಿದರಾಯ್ತು ಆ ಬಡಕುಣಿ ಕಥೆಯನ್ನು.